ದಿನಾಂಕ ಹದಿನೇಳು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ವಿಜಯನಗರ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀ ಎಚ್ ಆರ್ ಗವಿಯಪ್ಪ ಅವರು ಹೊಸಪೇಟೆಯ ಶ್ರೀ ಸಾಯಿ ಲೀಲಾ ರಂಗಮಂದಿರದಲ್ಲಿ ನಡೆದ ವಿಜಯನಗರ ಜಿಲ್ಲಾ ಕಾಂಗ್ರೆಸ್ ಕಾರ್ಯಕರ್ತರ ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ಅಖಂಡ ಬಳ್ಳಾರಿಯ ಹಾಲಿ ಮತ್ತು ಮಾಜಿ ಶಾಸಕರುಗಳು ಮತ್ತು ಸಚಿವರುಗಳು ಹಾಗೂ ಜಿಲ್ಲಾ ತಾಲೂಕಾ ಮಟ್ಟದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಪದಾಧಿಕಾರಿಗಳು, ಮುಖಂಡರು, ಕಾರ್ಯಕರ್ತರು, ಅಭಿಮಾನಿಗಳು ಉಪಸ್ಥಿತರಿದ್ದರು.
ನಮ್ಮ ಲೋಕಸಭಾ ಅಭ್ಯರ್ಥಿಯಾದಂಥ ತುಕಾರಾಮ್ ಅವರೇ, ಹಿರಿಯವರು, ಆತ್ಮೀಯರು, ನಮ್ಮ ಪಕ್ಷದ ಮುಖಂಡರಾದಂಥ ಮಾಜಿ ಲೋಕಸಭಾ ಸದಸ್ಯರಾದಂಥ ಉಗ್ರಪ್ಪಣ್ಣವರೇ, ಆತ್ಮೀಯರು ಮಾಜಿ ಮಂತ್ರಿಗಳು ಆದಂಥ ಟಿ ಪಿ ಪರಮೇಶ್ವರ್ ನಾಯಕ್ ಅವರೇ, ಇನ್ನೊಬ್ಬರು ಆತ್ಮೀಯರು ಮಾಜಿ ಶಾಸಕರಾದಂಥ ಭೀಮಾ ನಾಯಕ್ ಅವರೇ, ಇನ್ನೊಬ್ಬರು ಆತ್ಮೀಯರು ಶಾಸಕರಾದಂಥ ಗೋಯಪ್ಪಣ್ಣವರೇ, ಇನ್ನೊಬ್ಬರು ಆತ್ಮೀಯರು ಜಿಲ್ಲಾ ಡಿ ಸಿ ಜಿಲ್ಲಾಧ್ಯಕ್ಷರಾದಂಥ ಸಿರಾಜ್ ಶೇಖ್ ಅವರೇ, ಇನ್ನೊಬ್ಬರು ಆತ್ಮೀಯರು ಆತ್ಮೀಯರಾದಂಥ ಅನ್ವರ್ ಪಾಷಾ ಅವರೇ, ರಾಣಿ ರಾಣಿ ಸತೀಶ್ ಅವರೇ, ನಾಯಕ್.
ಅಭ್ಯರ್ಥಿಗಳಾದ ನಾಗೇಂದ್ರ ಸಾಹೇಬ್ರೆ, ಮತ್ತೆ ನಮ್ಮ ಅಭ್ಯರ್ಥಿಯಾದ ತುಕಾರಾಮ್ ಅವರೇ, ಮತ್ತೆ ಎಲ್ಲ ಹಿರಿಯ ಮುಖಂಡರೇ, ಅಣ್ಣ ತಮ್ಮಂದ್ರೆ, ಈ ಸಾರಿ ಕಾಂಗ್ರೆಸ್ಗೆ ನಮ್ಮ ಅಭ್ಯರ್ಥಿಯಾಗಿ ತುಕಾರಾಮ್ ಸಾಹೇಬರು ನಿಂತ್ಕೊಂಡಿದ್ದಾರೆ. ತಾವೆಲ್ಲ ನಾವೆಲ್ಲ ನಿಂತ್ಕೊಂಡು ಅವ್ರನ್ನ ಗೆಲ್ಲಿಸೋ ಜವಾಬ್ದಾರಿ ನಮ್ದೈತಿ. ಯಾಕಂದ್ರೆ ಇಡೀ ದೇಶದಲ್ಲಿ ಇವತ್ತಿನ ಪರಿಸ್ಥಿತಿ ಸರಿಗಿಲ್ಲ. ಆಗಿರೋದ್ರಿಂದ ಇವತ್ತು ನಮ್ಮ ತುಕಾರಾಮ್ ಸಾಹೇಬರು ಗೆಲ್ಲೋದಂತೂ ಖಚಿತ ನಮ್ಮ ಕ್ಷೇತ್ರದಿಂದ. ಮತ್ತೆ ನಾವು ಹಾಗೆ ನಮ್ಮ ರಾಹುಲ್ ಗಾಂಧಿ ಸಾಹೇಬರನ್ನ ಪ್ರಧಾನಿ ಮಾಡೋದಂತೂ ಇದಕ್ಕಿನ್ನ ನೂರು ಪರ್ಸೆಂಟ್ ಖಚಿತ ಅಂತ ಹೇಳ್ಬಿಟ್ಟು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಆ ವ್ಯಕ್ತಿ ಇಡೀ ದೇಶ ಅಡ್ಡಾಡಿ.